ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ನನ್ನ ಮೇಲೆ ಒತ್ತಡ ಹಾಕಿ ಹೂತು ಹಾಕಿಸಲಾಗಿದೆ ಎಂದು ವ್ಯಕ್ತಿಯೊಬ್ಬ ದೂರು ದಾಖಲಿಸಿ ಅದಕ್ಕಾಗಿ ವಿಶೇಷ ತನಿಖಾ ತಂಡ ರಚನೆಯಾಗಿರುವ ಬೆನ್ನಲ್ಲೇ Dharmasthala ಸುತ್ತಮುತ್ತ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಇಪ್ಪತ್ತು ವರ್ಷಗಳಲ್ಲಿ ನಡೆದಿರುವ ವಿವಿಧ ಕಾರಣಗಳಿಂದ ಅಸಹಜ ಸಾವು ಕಂಡವರ ವಿವರಗಳು ಬಯಲಾಗಿವೆ. ಸೌಜನ್ಯ ಸಾವು ಹೊರತುಪಡಿಸಿ ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ Dharmasthala ಗ್ರಾಮ ಮತ್ತು ಉಜಿರೆ ಗ್ರಾಮದಲ್ಲಿ ಎರಡು ಸಾವಿರದ ಒಂದರ ಜನವರಿ ಒಂದರಿಂದ ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಹದಿಮೂರರವರೆಗೆ ಆತ್ಮಹತ್ಯೆ, ಕೊಲೆ, ಅತ್ಯಾಚಾರಕ್ಕೆ ಒಳಗಾದ ಪ್ರಕರಣಗಳ ಸಂಖ್ಯೆಯು ಒಟ್ಟಾರೆ ನಾಲ್ಕುನೂರ ಐವತ್ತೆರಡರಷ್ಟಿವೆ. ಉಜಿರೆ ಮತ್ತು ಧರ್ಮಸ್ಥಳದಲ್ಲಿ ಎರಡು ಸಾವಿರದ ಹದಿಮೂರರ ಸೆಪ್ಟೆಂಬರ್ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತರ ಡಿಸೆಂಬರ್ವರೆಗೆ ತೊಂಬತ್ತೆಂಟು ಮಂದಿ ಅಸಹಜವಾಗಿ ಸಾವನ್ನಪ್ಪಿದ್ದಾರೆ. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟ ಮತ್ತು ಇದರ ಸುತ್ತಲಿನ ಹಲವು ಕಾಡಿನ ಪ್ರದೇಶ, ದ್ವಾರಕಾಶ್ರಮಕ್ಕೆ ಹೊಂದಿಕೊಂಡಿರುವ ಕಾಡು, ನೇತ್ರಾವತಿ ಸ್ನಾನಘಟ್ಟದ ಕಿಂಡಿ ಅಣೆಕಟ್ಟು ಮತ್ತು ಅಣೆಕಟ್ಟು ನೀರಿನ ಪ್ರದೇಶ, ಧರ್ಮಸ್ಥಳದ ನ್ಯಾಚುರೋಪತಿ ಆಸ್ಪತ್ರೆ ಸುತ್ತಲಿನ ಕಾಡು, ಧರ್ಮಸ್ಥಳದ ನೇತ್ರಾವತಿ ಗೆಸ್ಟ್ ಹೌಸ್, Dharmasthala ಗ್ರಾಮದ ಬಾಹುಬಲಿ ಬೆಟ್ಟ ಮತ್ತಿತರೆ ಗುಡ್ಡಗಾಡು ಪ್ರದೇಶದಲ್ಲಿ ಕೊಲೆ, ಅತ್ಯಾಚಾರಕ್ಕೆ ಒಳಗಾಗಿರುವ ಸಂಖ್ಯೆ ಹೆಚ್ಚಿದೆ. ಮೃತಪಟ್ಟವರ ಪೈಕಿ ಅಪ್ರಾಪ್ತರು, ವಯಸ್ಕರು, ಹದಿಹರೆಯದವರು, ಅಪರಿಚಿತ ಪುರುಷರು, ಮಹಿಳೆಯರು, ವಿದ್ಯಾರ್ಥಿನಿಯರು ಇರೋದು ಗೊತ್ತಾಗಿದೆ. ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಕೊಲೆ, ಅತ್ಯಾಚಾರಕ್ಕೊಳಗಾಗಿ ಸಾವನ್ನಪ್ಪಿರುವವರ ಸಂಖ್ಯೆ ಮತ್ತು ಹೆಸರುಗಳ ಪಟ್ಟಿಯು ದಿ ಫೈಲ್ಗೆ ಲಭ್ಯವಾಗಿದೆ. ಎರಡು ಸಾವಿರದ ಒಂದರಲ್ಲಿ Dharmasthala ಗ್ರಾಮದ ವ್ಯಾಪ್ತಿಯ ನೇತ್ರಾವತಿ ಸ್ನಾನಘಟ್ಟ, ಗಂಗೋತ್ರಿ ವಸತಿ ಗೃಹ, ಎಸ್ಡಿಎಂ ಹಿರಿಯ ಪ್ರಾಥಮಿಕ ಶಾಲೆಯ ಆಟದ ಮೈದಾನ, ನೇತ್ರಾವತಿ ದೊಂಡೋಳೆ, ನೇರ್ತನೆ, ಕನ್ಯಾಡಿ ಗ್ರಾಮದಲ್ಲಿ ಗಿರಿಕೋರಿ, ನೇತ್ರಾವತಿ ನದಿ, ಮೂಡಂಗಲ್ಲು, ಕೆಎಸ್ಆರ್ಟಿಸಿ ವಸತಿ ಗೃಹ ನಂಬರ್ ಇಪ್ಪತ್ತೆಂಟು, ನೆರಿಯ ಹೊಳೆಬದಿ, ಮುಂಡ್ರುಪಾಡಿ, ಕಾರಂಬಡೆಗುಡ್ಡೆ, ಕಲೆಲಾಯಿ ಸರ್ಕಾರಿ ಗುಡ್ಡ ಪ್ರದೇಶ, ಮುಂಡ್ರುಪಾಡಿ ಇತ್ಯಾದಿ ಪ್ರದೇಶಗಳಲ್ಲಿ ಸುಮಾರು ಹತ್ತೊಂಬತ್ತು ಶವಗಳು ಪತ್ತೆಯಾಗಿವೆ. ಎರಡು ಸಾವಿರದ ಒಂದರಲ್ಲಿ ಉಜಿರೆ ಗ್ರಾಮದ ಶ್ರೀ ರತ್ನವರ್ಮ ಹೆಗ್ಡೆ ಕ್ರೀಡಾಂಗಣ, ಅತ್ತಾಜೆ ಜನತಾ ಕಾಲೋನಿ, ಪಾಳೆಂದ, ಅತ್ತಾಜೆ, ಕಲ್ಲೆಮಗೆ, ನೀರಚಿಲುಮೆ ಪ್ರದೇಶಗಳಲ್ಲಿ ಆರು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಎರಡರಲ್ಲಿ Dharmasthala ಗ್ರಾಮದ ವ್ಯಾಪ್ತಿಯಲ್ಲಿ ಗಂಗೋತ್ರಿ ವಸತಿಗೃಹದ ಎದುರಿನ ಕಾಡಿನಲ್ಲಿ, Dharmasthala ಮುಖ್ಯದ್ವಾರದ ಬಳಿ, ಶರಾವತಿ ವಸತಿಗೃಹ, ನೇತ್ರಾವತಿ ಸ್ನಾನಘಟ್ಟ, ವಿದೂಷ ನಗರ, ಕಾಮತ್ ಹೋಟೆಲ್ ಬಳಿ, ಬೋಳಿಯಾರು ಸೇತುವೆ ಪ್ರದೇಶಗಳಲ್ಲಿ ಹತ್ತು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಮೂರರಲ್ಲಿ Dharmasthala ಹಾಗೂ ಉಜಿರೆ ಗ್ರಾಮದ ವ್ಯಾಪ್ತಿಯಲ್ಲಿ ಉಜಿರೆ ಶಿವಾಜಿನಗರ, Dharmasthala ಸ್ನಾನಘಟ್ಟ, ಧರ್ಮಸ್ಥಳದ ಬಾಹುಬಲಿ ಬೆಟ್ಟ, ಮಣ್ಣಸಂಕದ ಬಳಿ ಪಾಂಗಾಳ ಕಾಡಿನಲ್ಲಿ, ನೇತ್ರಾವತಿ ನದಿ, ಬಾರೆದಡಿ ಮೊಳೆಕ್ಯಾರು, ಗುತ್ತಿಮಾರು, ಧರ್ಮಸ್ಥಳದ ಸಭಾಮಂಟಪ, ಉಜಿರೆಯ ಕಾಶಿಬೆಟ್ಟು ಹೊಸಕುಮೇರಿ, ನಾರ್ಯ, ದ್ವಾರಕಾಶ್ರಮದ ಬಳಿಯ ಕಾಡಿನಲ್ಲಿ, ಗೊಮ್ಮಟ ಬೆಟ್ಟದ ಬಳಿ, ಕಿಂಡಿ ಅಣೆಕಟ್ಟಿನ ನೀರಿನಲ್ಲಿ, ಮಣ್ಣುಸಂಕ ರಸ್ತೆ ಬದಿಯಲ್ಲಿ, ಅಣ್ಣಪ್ಪ ಬೆಟ್ಟದ ಹಿಂಭಾಗದಲ್ಲಿ, ಗೊಮ್ಮಟ ಬೆಟ್ಟದ ಎಡಬದಿಯ ಕಾಡಿನಲ್ಲಿ, ಉಜಿರೆ ಗ್ರಾಮದ ಗಾಂಧಿನಗರ ಮಣ್ಣಸಂಕದ ಬಳಿ ಪಾಂಗಾಳ ಕಾಡಿನಲ್ಲಿ, ನೇತ್ರಾವತಿ ಸ್ನಾನಘಟ್ಟದಲ್ಲಿ, ಮಾಹಿತಿ ಕಚೇರಿ ಮುಂತಾದ ಪ್ರದೇಶಗಳಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ನಾಲ್ಕರಲ್ಲಿ ಧರ್ಮಸ್ಥಳ ಹಾಗೂ ಉಜಿರೆ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ನೇತ್ರಾವತಿ ಸ್ನಾನಘಟ್ಟ, ಗೊಮ್ಮಟ ಬೆಟ್ಟ, ಉಜಿರೆ ಗ್ರಾಮದ ಅತ್ತಾಜೆ ಪಾರೆಮನೆ, ನೀರಚಿಲುಮೆ, ಮಾಚಾರು ವಿಘ್ನೇಶ ನಿಲಯ, ವಸಂತ ಮಹಲ್, ಸಭಾಮಂಟಪ, ಸಾಕೇತ ವಸತಿ ಗೃಹ ರೂಮ್ ನಂಬರ್ ಐನೂರ ಹದಿನಾರು, ಪಂಗಾರು ಮನೆ, ಪೆರಿಯಡ್ಕ ಕಲ್ಲಡ್ಕ ಮನೆ, ನೇತ್ರಾವತಿ ಸ್ನಾನಘಟ್ಟದ ವೆಂಟೆಡ್ ಡ್ಯಾಂ ಪ್ರದೇಶಗಳು ಮತ್ತು ವಿವಿಧ ಪ್ರದೇಶಗಳಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಐದರಲ್ಲಿ ಧರ್ಮಸ್ಥಳ ಹಾಗೂ ಉಜಿರೆ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ನೇತ್ರಾವತಿ ಸೇತುವೆ, ಉಜಿರೆ ಗ್ರಾಮದ ಮಾರಿಗುಡಿ ಸರ್ಕಾರಿ ಬಾವಿ, ಕಟ್ಟದ ಬೈಲು, ಉಜಿರೆ ಗ್ರಾಮದ ಅತ್ತಾಜೆ, ನೇತ್ರಾವತಿ ಸ್ನಾನಘಟ್ಟ, ಕೋಳಿಯಾರ್, ಶರಾವತಿ ವಸತಿ ಗೃಹ ಸೇರಿದಂತೆ ವಿವಿಧ ಪ್ರದೇಶಗಳಲ್ಲಿ ಏಳಕ್ಕೂ ಹೆಚ್ಚು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಆರರಲ್ಲಿ ಧರ್ಮಸ್ಥಳ ಹಾಗೂ ಉಜಿರೆ ಗ್ರಾಮದ ವ್ಯಾಪ್ತಿಯ ವಿವಿಧ ಪ್ರದೇಶಗಳಲ್ಲಿ ಹದಿನಾರು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಏಳರಲ್ಲಿ ಧರ್ಮಸ್ಥಳ ಹಾಗೂ ಉಜಿರೆ ಗ್ರಾಮದ ವ್ಯಾಪ್ತಿಯ ವಿವಿಧ ಪ್ರದೇಶಗಳಲ್ಲಿ ಇಪ್ಪತ್ತೆರಡು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಎಂಟರಲ್ಲಿ ಧರ್ಮಸ್ಥಳ ಹಾಗೂ ಉಜಿರೆ ಗ್ರಾಮದ ವ್ಯಾಪ್ತಿಯ ವಿವಿಧ ಪ್ರದೇಶಗಳಲ್ಲಿ ಹದಿನಾಲ್ಕು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳ ಹಾಗೂ ಉಜಿರೆ ಗ್ರಾಮದ ವ್ಯಾಪ್ತಿಯ ವಿವಿಧ ಪ್ರದೇಶಗಳಲ್ಲಿ ಹದಿನಾರು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಹತ್ತರಲ್ಲಿ ಧರ್ಮಸ್ಥಳ ಹಾಗೂ ಉಜಿರೆ ಗ್ರಾಮದ ವ್ಯಾಪ್ತಿಯ ವಿವಿಧ ಪ್ರದೇಶಗಳಲ್ಲಿ ಇಪ್ಪತ್ತೆರಡು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಹನ್ನೊಂದರಲ್ಲಿ ಧರ್ಮಸ್ಥಳ ಹಾಗೂ ಉಜಿರೆ ಗ್ರಾಮದ ವ್ಯಾಪ್ತಿಯ ವಿವಿಧ ಪ್ರದೇಶಗಳಲ್ಲಿ ಇಪ್ಪತ್ತೈದು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಹನ್ನೆರಡರಲ್ಲಿ ಧರ್ಮಸ್ಥಳ ಹಾಗೂ ಉಜಿರೆ ಗ್ರಾಮದ ವ್ಯಾಪ್ತಿಯ ವಿವಿಧ ಪ್ರದೇಶಗಳಲ್ಲಿ ಹದಿನೈದು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಹದಿಮೂರರಲ್ಲಿ ಧರ್ಮಸ್ಥಳ ಹಾಗೂ ಉಜಿರೆ ಗ್ರಾಮದ ವ್ಯಾಪ್ತಿಯ ವಿವಿಧ ಪ್ರದೇಶಗಳಲ್ಲಿ ಒಂಬತ್ತು ಮೃತದೇಹಗಳು ಪತ್ತೆಯಾಗಿವೆ. ಎರಡು ಸಾವಿರದ ಹನ್ನೆರಡರ ನವೆಂಬರ್ ಇಪ್ಪತ್ತೇಳರಿಂದ ಎರಡು ಸಾವಿರದ ಹದಿಮೂರರ ಜೂನ್ ಇಪ್ಪತ್ತೈದರ ಮಧ್ಯೆ ಧರ್ಮಸ್ಥಳ ಗ್ರಾಮದಲ್ಲಿ ಎಂಟು ಆಕಸ್ಮಿಕ ಸಾವು, ಆತ್ಮಹತ್ಯೆ ಮತ್ತು ಅಸಹಜ ಸಾವು ಪ್ರಕರಣಗಳೂ ದಾಖಲಾಗಿವೆ. ಉಜಿರೆ ಮತ್ತು ಧರ್ಮಸ್ಥಳದಲ್ಲಿ ಎರಡು ಸಾವಿರದ ಹದಿಮೂರರ ಸೆಪ್ಟೆಂಬರ್ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತರ ಡಿಸೆಂಬರ್ವರೆಗೆ ತೊಂಬತ್ತೆಂಟು ಮಂದಿ ಅಸಹಜವಾಗಿ ಸಾವನ್ನಪ್ಪಿದ್ದರು. ಈ ಸಂಬಂಧ ಸಲ್ಲಿಕೆಯಾಗಿದ್ದ ದೂರನ್ನಾಧರಿಸಿ ಉಜಿರೆ ಮತ್ತು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣಗಳು ದಾಖಲಾಗಿವೆ. ಜೀವನದಲ್ಲಿ ಜಿಗುಪ್ಸೆ, ಅನಾರೋಗ್ಯದಿಂದ ಬೇಸತ್ತು, ಕೊಲೆ, ಕುಡಿತದ ಅಮಲಿನಲ್ಲಿ ಕೆಳಗೆ ಬಿದ್ದು, ಗಾಯದಿಂದ ಜೀವನದಲ್ಲಿ ಜಿಗುಪ್ಸೆಗೊಂಡು ವಿಷ ಸೇವಿಸಿರೋದು, ಆಕಸ್ಮಿಕವಾಗಿ ಎದೆನೋವಿನಿಂದ ಹೃದಯಾಘಾತಗೊಂಡು ಮೃತಪಟ್ಟಿರೋದು, ಕೆರೆಯಲ್ಲಿ ಸ್ನಾನ ಮಾಡುವಾಗ ಆಕಸ್ಮಿಕವಾಗಿ ಕಾಲು ಜಾರಿ ನೀರಿಗೆ ಬಿದ್ದು ಈಜು ಬಾರದೆ ಸಾವನ್ನಪ್ಪಿರುವ ಪ್ರಕರಣಗಳು ಸಹ ಈ ಪಟ್ಟಿಯಲ್ಲಿವೆ. ಪರೀಕ್ಷೆಯಲ್ಲಿ ಅನುತ್ತೀರ್ಣಗೊಂಡು ನೇಣು ಬಿಗಿದು ಆತ್ಮಹತ್ಯೆ, ಪಾಲಿಟೆಕ್ನಿಕ್ ವಿದ್ಯಾರ್ಥಿ ಜೀವನದಲ್ಲಿ ಜಿಗುಪ್ಸೆಗೊಂಡು ಕೊಠಡಿಯಲ್ಲಿ ಫ್ಯಾನಿಗೆ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣಗಳು ದಾಖಲಾಗಿವೆ. ಸಿಡಿಲು ಬಡಿದು ಸಾವು, Dharmasthala ದೇವರ ದರ್ಶನಕ್ಕೆ ಕುಟುಂಬಿಕರೊಂದಿಗೆ ಬಂದವರು ಪಂಚಮಿ ಲಾಡ್ಜಿನ ಬಾತ್ರೂಮ್ನಲ್ಲಿ ಕುಸಿದು ಸಾವನ್ನಪ್ಪಿರೋದು, ಯಾತ್ರಾರ್ಥಿಗಳು ಮರಣ ಹೊಂದಿರೋದು, ಅಪರಿಚಿತ ಗಂಡು ಅಪರಿಚಿತ ಹೆಣ್ಣು ಮಕ್ಕಳು ಸಾವನ್ನಪ್ಪಿರೋದು, ಮಾನಸಿಕ ಕಾಯಿಲೆಯಿಂದ ಬಳಲುತ್ತಿರೋರು ಆತ್ಮಹತ್ಯೆ ಮಾಡಿಕೊಂಡಿರುವುದು, ಅಮಲು ಪದಾರ್ಥ ಸೇವನೆ ಮಾಡಿ ಸಾವನ್ನಪ್ಪಿರೋದು ಮತ್ತಿತರ ಕಾರಣಗಳಿಂದ ಅಸಹಜವಾಗಿ ಒಟ್ಟು ತೊಂಬತ್ತೆಂಟು ಮಂದಿ ಸಾವನ್ನಪ್ಪಿದ್ದರು. ಈ ಎಲ್ಲ ಮಾಹಿತಿಗಳನ್ನು ನಾಗರಿಕ ಸೇವಾ ಟ್ರಸ್ಟ್ ಮಾಹಿತಿ ಹಕ್ಕಿನ ಅಡಿಯಲ್ಲಿ ಪಡೆದುಕೊಂಡಿರೋದು ಗೊತ್ತಾಗಿದೆ. ಅಸಹಜವಾಗಿ ಸಾವನ್ನಪ್ಪಿರುವವರ ಹೆಸರು ಮತ್ತು ಮೊಕದ್ದಮೆ ಸಂಖ್ಯೆಗಳನ್ನೊಳಗೊಂಡ ಪಟ್ಟಿಯು the file dot ಇನ್ಗೆ ಲಭ್ಯವಾಗಿದೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.